ಅಮೌಂಟ್ ಹಾಕಿ ಪ್ಯಾಲೆ ಆದ್ರೆ ಮುಗೀತು. ನಮ್ಮ ಹಸ್ಬೆಂಡಿಗೆ ಇನ್ನೂ ಅಡ್ವಾನ್ಸ್ ಹೇಳಿದ್ನೆ. ನಮ್ಮ ಬೇಬಿ ನೋಡಿದ್ರೆ ಮೂಮೆಂಟ್ ಮಾಡಕ್ಕಂದ್ಬಿಟ್ಟೈತಿ. ನನ್ನ ವೇಟ್ ಪ್ರೆಸೆಂಟ್ ವೇಟ್ ಎಷ್ಟೈತೆ ಅಂತ ಲಾಸ್ಟ್ ಟೈಮ್ ವ್ಲಾಗ್ ಕೂಡ ಮಾಡಿದ್ನಲ್ಲ. ನನಗೊಂದು ಆಸೆ ಗೈಸ್, ಡೆಲಿವರಿ ಡೇಟ್ ಯಾವಾಗ ಕಮೆಂಟ್ಸ್ ಮಾಡ್ತಿದ್ದೀರಿ, ತುಂಬ ಖುಷಿ ಆಗುತ್ತೆ ಗೈಸ್. ನಿಮ್ಮ ವ್ಲಾಗೋಸ್ಕರ ವೇಟ್ ಮಾಡ್ತೀನಿ ಅಕ್ಕ. ಬಾಯ್ ಬಾಯ್.
ಎದೆಯಲಿ ನೀನಿದ್ದರೆ ಎದೆಯಲಿ ಸಡಗರ.
ಹಾಯ್ ಹೆಲೋ ಎಲ್ಲರಿಗೂ ನಮಸ್ತೆ, welcome back to my YouTube channel. ಇವತ್ತು ಏನಪ್ಪ ಅಂತಂದ್ರೆ ವ್ಲಾಗ್ ಗೈಸ್. ಇವತ್ತು ನಾನು ನಿಮಗೆ ಒಂದು ಟೂ ಡೇಸ್ ಬ್ಯಾಕ್ ಹೇಳಿದ್ದೆ ಹಾಸ್ಪಿಟ್ಲ್ಗೆ ಹೋಗ್ಬೇಕಂತೇಳಿ, ಬಟ್ ಹಾಸ್ಪಿಟ್ಲ್ ವೀಡಿಯೋ ಹಾಕಿದ್ದಿಲ್ಲ. ಆ್ಯಕ್ಚುಲಿ ಹಾಸ್ಪಿಟ್ಲಿಗೆ ಹೋಗಿದ್ದೆ, ಬಟ್ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತು ಯಾಕೆ ಲೇಟ್ ಆಗಿತ್ತು ಅಂತಂದ್ರೆ ತ್ರೀ ಡೇಸ್ ಡಾಕ್ಟರ್ ಏನಾರು ಲೀವ್ ಹಾಕಿದ್ರಂತ ಗೈಸ್, ಅದಕ್ಕೋಸ್ಕರ ನಿನ್ನೆ ತಾನೇ ಹಾಸ್ಪಿಟಲಿಗೆ ಹೋಗಿ ಬಂದೆ. ಬಟ್ ನನಗೆ ಸ್ವಲ್ಪ ಹುಷಾರು ಇದ್ದಿದ್ದಿಲ್ಲ, ಸ್ವಲ್ಪ ಅಷ್ಟೇನಿಲ್ಲ, ಸ್ವಲ್ಪ ಟಯರ್ಡ್ ಅದು ಜಾಸ್ತಿ ಆಗಿತ್ತಲ್ಲ, ಸೊ ಅದಕ್ಕೋಸ್ಕರ ನಮ್ಮ ಹಸ್ಬೆಂಡ್ ಜೊತೆ ಹೋಗಿದ್ದೆ. ಬಟ್ ಅಲ್ಲಿ ವಿಡಿಯೋ <laughs> ಮಾಡೋಕ್ಕಾಗಲಿಲ್ಲ. ನಮ್ಮ ರೇಣುಕಾ ಚೀಟಿ ಮಾಡಿಸಿದ್ಲು ಗೈಸ್, ಹೋಗಿ ತೋರಿಸ್ಕೊಂಡು ಬಂದೆ. ಡಾಕ್ಟ್ರ್ ಏನಂದ್ರೆ ಏನಾಯ್ತು ಅಂತ ಹೇಳಬೇಕು ಅಂತೇಳಿ ಕೇಳ್ತಿರ್ತಾರಲ್ಲ ಕಮೆಂಟಲ್ಲಿ, ಸೊ ಅದಕ್ಕೋಸ್ಕರ ಒಂದು ಸಪ್ರೇಟ್ ಬ್ಲಾಗ್ ಮಾಡಿ ಹಾಕೋಣ ಅಂತೇಳಿ ಈ ಬ್ಲಾಗ್ ಮಾಡ್ತಾಯಿದ್ದೀನಿ. ಬನ್ನಿ ಡಾಕ್ಟ್ರ್ ಏನಂದ್ರೆ ಅಂತ ಹೇಳ್ತೀನಿ. ಮತ್ತು ಏನಪ್ಪ ಅಂತಂದ್ರೆ ಗೈಸ್ ನೋಡಿರಿ ಈ ಡ್ರೆಸ್ಸು, ಇದು ಕೂಡ ಮೆಟರ್ನರಿ ಡ್ರೆಸ್ ಗೈಸ್. ಇದು ಫೀಡಿಂಗ್ ಮತ್ತು ನಾನ್ ಫೀಡಿಂಗ್ ಈ ಥರನ ಸಿಗ್ತಾವೆ. ಅದೇ ನಿಮ್ಗೆ ಹೇಳಿದ್ನಲ್ಲ, ನಂಗೆ ಅದು ಜಗ್ಗಿ ಜನ ನಂಗೆ ಅಮೂಲ್ಯ ನಾಯಕ್ I D ಒಳಗೆ ಮೆಸೇಜ್ ಹಾಕಕ್ಕಂತಿದ್ರಿ. ಒಂದು ಸ್ವಲ್ಪ ಜನ ಹಾಕಿರಿ, ಒಬ್ಬೊಬ್ರಿಗೆ ರಿಪ್ಲೈ ಮಾಡೀನಿ, ಒಬ್ಬೊಬ್ರಿಗೆ ರಿಪ್ಲೈ ಮಾಡಿಲ್ಲ ಗಾಯ್ಸ್. ನೋಡಿಲ್ಲ ನಾನು ಒಬ್ಬೊಬ್ರದ್ದು, ನೋಡಿದವ್ರು ಮಾತ್ರ ರಿಪ್ಲೈ ಮಾಡಿದ್ದೀನಿ. ಒಂದು ಮೂರು ನಾಲ್ಕು ಜನಕ್ಕೆ ರಿಪ್ಲೈ ಮಾಡಿದ್ದೀನಿ. ಮತ್ತು ಆ ಪೇಜ್ನ ಕೂಡ ಕಳಿಸಿದ್ದೀನಿ, ಹೋಗಿ ತಗೊಳ್ಳಿ. ಫೇಕ್ ಅಕೌಂಟ್ ಇದ್ದಾವೆ, ಮತ್ತು ಅಲ್ಲಿ ಹೋಗಿ ತಗೊಬೇಡಿ ಗಾಯ್ಸ್. ಫಸ್ಟ್ ಅಮೌಂಟ್ ಕೇಳ್ತಾರೆ ಅವರು, ಅಮೌಂಟ್ ಹಾಕಿ ಪ್ಯಾಲೆ ಆದ್ರೆ ಮುಗೀತು, ದುಡ್ಡು ಬರಲ್ಲ, ಡ್ರೆಸ್ಸು ಬರಲ್ಲ. ಸೊ ನೋಡ್ಕೊಂಡು I D ಎಲ್ಲ ನೋಡ್ಕೊಂಡು ಕಮೆಂಟ್ಸ್ ಎಲ್ಲ ನೋಡ್ಕೊಂಡು ಹೋಗಿ ಪರ್ಚೇಸ್ ಮಾಡಿರಿ. ಇದನ್ನು ಆಲ್ರೆಡಿ ನನ್ನ ಡ್ರೆಸ್ ಬ್ಲಾಗಲ್ಲಿ ತೋರಿಸಿದ್ನಲ್ಲ ಗಾಯ್ಸ್, ನನ್ನ ಫ್ರೆಂಡ್ ಜಾನು ಕೊಡಿಸಿದ್ದಿದ್ದು. ನನಗೆ ಈ ಥರ ಇಷ್ಟ ಅಂತ ಹೇಳಿದ್ನೆ, ಕಾಲರ್ ಇರೋದು. ಸೊ ಅವಳೇ ಆರ್ಡ್ರ್ ತಗೋ ಇದನ್ನು ನಾನು ಪೇ ಮಾಡ್ತೀನಿ ಅಂತ ಹೇಳಕ್ಕಂತಿದ್ಲು, ಹೇಳಿದ್ಲು, ಅವಳು ಕೊಡ್ಸಿದ್ದು ನೋಡಿರಿ. Thank you so much Janu. ನನಗೆ ಈ ಥರ ಕಾಲರ್ ಇರೋದಂದ್ರೆ ಭಾಳ ಇಷ್ಟ ಗಾಯ್ಸ್. ಇವತ್ತು ಹೇರ್ ಸ್ಟೈಲ್ ಬೇರೆ ಹಿಂಗೆ ಅಕ್ಕ ಮನೇಲಿ ಸ್ಕ್ರೀನ್ ಫುಲ್ ನಾನೇ ಹಿಡಿಯಕ್ಕಂತೀನಿ ಗಾಯ್ಸ್. ದಪ್ಪಾಗಿದ್ರೆ ಎಷ್ಟು ವೇಟ್ ಆಗಿದ್ದೀನಿ ಅಂತ ಹೇಳ್ತೀನಿ ಬರ್ರಿ. ಏನಂದರೆ ಡಾಕ್ಟರ್ ಅಂತ ಹೇಳ್ತೀನಿ. ಬನ್ನಿ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನಿನ್ನೆ ಆ್ಯಕ್ಚುಲಿ ನಾನು ಒಂದೊಂದು ಕ್ಲಿಪ್ಪರ ಮಾಡ್ಕೊಳ ವಿಡಿಯೋ ಅಂತ ಅಂದ್ಕೊಂಡೆ, ಬಟ್ ನಂದು ಹೆಲ್ತ್ ಕಂಡೀಷನ್ ಸರಿ ಇದ್ದಿದ್ದಿಲ್ಲ. ಸೊ ಅಷ್ಟು ಒಬ್ ಒಬ್ಬಳೇ ಬೇರೆ ಇದ್ನಲ್ಲ, ಯಾರನ್ನ ಪಕ್ಕದಲ್ಲಿದ್ದರೆ ಅವ್ರವ್ರಿದ್ರೆ ತೋರಿಸ್ಬೋದು, ನಮ್ಮ ಹಸ್ಬೆಂಡ್ ಬರೋದೇ ಇಲ್ಲ ತೋರಿಸ್ಬೇಕಂದ್ರೆ. ಇರಲಿ ಬಿಡ ಕಡೆ ಅಂತೇಳಿ ಸುಮ್ಮ ಹುಷಾರೊಂದು ಇಲ್ದಕ್ಕೆ ವಿಡಿಯೋ ಮಾಡಲಿಲ್ಲ ಗೈಸ್ ಹಾಸ್ಪಿಟ್ಲಿಗೆ ಹೋಗಿದ್ದು ಅದು ಇದು. ಏನಂದ್ರಪ್ಪ ಡಾಕ್ಟ್ರ್ ಅಂತಂದ್ರೆ ಗೈಸ್, ನಂದು ನಂಬರ್ ಗೈಸ್ ರಶ್ ಜಾತ್ರೆಗಿಂತ ಜಾತ್ರೆನ ಒಂದು ಸ್ವಲ್ಪ ಉತ್ತಮ ಇರುತ್ತೆ, ಜಾತ್ರೆಗಿಂತ ರಶ್ ಇತ್ತು ಗೈಸ್ ಅದು ಹಾಸ್ಪಿಟಲ್. ನೋಡಿರ್ತೀರಿ ನನ್ನ ಬ್ಲಾಗ್ ಬ್ಲಾಗ್ನಾಗ ಹಾಸ್ಪಿಟಲ್ ಗಂಗಾವತಿ ಅವರಿಗೆಲ್ಲ, ಗಂಗಾವತಿ ಸೈಡ್ ಇದ್ದವ್ರಿಗೆಲ್ಲ ಗೊತ್ತಿರುತ್ತೆ. ಅದು ಮಲ್ಲಿಕಾರ್ಜುನ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಂತ ಐತಲ್ಲ, ಅದೇ hospital guys. Three days doctor ಇಲ್ದಕ್ಕೆ ಜಾತ್ರೆ ಜಾತ್ರೆಗಿಂತ ಬಲ ಆಗಿತ್ತು ಗೈಸ್, ಅಷ್ಟು ರಶ್ ಇತ್ತು. ಪಾಪ ನಮ್ಮ ರೇಣುಕಾ ಬೇಗ ಹೋಗಿ ಚೀಟಿ ಮಾಡಿಸಿದ್ದಕ್ಕೆ ನನ್ನ ನಂಬರ್ ಎಷ್ಟನೇದು ಬಂದಿತ್ತಂದರೆ ಎಷ್ಟು ಟ್ವೆಂಟಿ ಸೆವೆನ್ ಬಂದಿತ್ತು. ನಾವು ಹನ್ನೆರಡು ನಾನು ಫೋನ್ ಮಾಡಿ ಕೇಳಿದೆ, ಹನ್ನೆರಡು ಗಂಟೆ ಮೇಲೆ ಬರ್ರಿ ಅಂದಾರಕ್ಕ, ಹನ್ನೆರಡುವರೆ ಬರ್ರಿ ಅಂದಾರ ಅಂದ್ಲು. ನಾನು ನಮ್ಮ ಹಸ್ಬೆಂಡಿಗೆ ಇನ್ನೂ ಅಡ್ವಾನ್ಸ್ ಹೇಳಿದ್ನೆ, ಟ್ವೆಲ್ ಓ ಕ್ಲಾಕ್ ಅಂತ ಹೇಳಿದ್ನೆ. ಯಾಕೆ ಟ್ವೆಲ್ ಹನ್ನೆರಡುವರೆ ಹೇಳಿದ್ಲು, ನಾನು ಹನ್ನೆರಡು ಅಂತೇಳಿ ಅವರು ಹೊಲಕ್ಕೆ ಹೋಗಿ ಬರೋಷ್ಟಿಗೆ ಹನ್ನೆರಡುವರೆ ಆಗಿತ್ತು ಗೈಸ್. ಹೋಗಿವಿ, ಎಂಟ್ರೆನ್ಸೇ ರಾಶಿ ರಾಶಿ ಚಪ್ಪಲ್ ಹಾಕಿದ್ದಾರೆ, ಅಷ್ಟು ರಶ್ ಮ್ಯಾಮ್ ಇಲ್ದಕ್ಕೆ. ಚೆನ್ನಾಗಿ ನೋಡ್ತಾರೆ ಅನ್ಸುತ್ತೆ, ಅದಕ್ಕೆ ಅಷ್ಟೊಂದು ಜನ ಬಂದಿದ್ರು ಅನ್ಸುತ್ತೆ. ಕೇರ್ ಮಾಡ್ತಾರೆ ಗೈಸ್, ಚೆನ್ನಾಗಿ ಮಾತಾಡಿಸ್ತಾರೆ, ಏನಂತ ಫುಲ್ ನೀಟಾಗಿ ಕೇಳ್ತಾರೆ, ಸಿಟ್ಟು ಸಿಟ್ಟು ಮಾಡೋಂಗಿಲ್ಲ. ಏನು ಸಮಸ್ಯೆ ಅಂತೇಳಿ ಕೇಳಿ ಹೇಳ್ತಾರೆ, ಮತ್ತು ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತಾರೆ. ಎಲ್ಲ ಹಾಸ್ಪಿಟ್ಲಾಗೂ ಮಾಡ್ತಾರೆ, ಬಟ್ ಚೆನ್ನಾಗಿ ಅನಿಸ್ತಾರೆ ನನಗಂತೂ. ನಿಮ್ಗೇನಾದರೂ ಏನಾದರೂ ಸಮಸ್ಯೆ ಇದ್ರೆ ಅಲ್ಲಿ ಹೋಗಿ ನೋಡಿ, ಟ್ರೈ ಮಾಡಿ. ಗಂಗಾವತಿ ಸೈಡ್ ಸುತ್ತಮುತ್ತ ಈ ಸೈಡ್ ನೋಡ್ತಿರ್ತೀರಲ್ಲ, ಕಾರಟಿಗಿಂದನೂ ಬಂದಿರ್ತಾರೆ, ಸಿಂಧನೂರಿಂದನೂ ಬಂದಿರ್ತಾರೆ. ಅವ್ರ ಹಸ್ಬೆಂಡು ಮತ್ತು ಆ ಮೇಡಮ್ಮು ಇಬ್ಬರು ನೋಡ್ತಾರೆ ಅನ್ಸುತ್ತೆ. ಅವ್ರ ಹಸ್ಬೆಂಡ್ ಕಾಲು ಅದು ಮುರಿದಿರೋದು ಅದು ಇದು ನೋಡ್ತಾರೆ. ಬಟ್ ಇವರೆಲ್ಲ ಹೆಣ್ಮಕ್ಳದ್ದು ಎಲ್ಲ ಥರದ್ದು ಸಮಸ್ಯೆ ನೋಡ್ತಾರೆ, ಪ್ರೆಗ್ನೆಂಟ್ ಅಂತಲ್ಲ, ಎಲ್ಲ ಸಮಸ್ಯೆಗಳನ್ನ ಚೆಕ್ ಮಾಡ್ತಾರೆ ಗಾಯ್ಸ್. ನೋಡಿ ನೀವು ನಿಮ್ಗೇನಾದರೂ ಹೋಗ್ಬೇಕನ್ಸಿದ್ರೆ ಟ್ರೈ ಮಾಡಿ. ಹೇಳಿದ್ನಲ್ಲ ಗಾಯ್ಸ್, ಹನ್ನೆರಡುವರೆ ಅಂತ ಹೇಳಿದ್ದು ಎಷ್ಟು ಗಂಟೆಗೆ ಬಂದಿತ್ತಂದ್ರೆ ನನಗೆ ಬೆಳಿಗ್ಗೆ ಇಡ್ಲಿ ತಿಂದು ಇಡ್ಲಿ ತಿಂದಿದ್ದೆ ನಾನು. ಅಲ್ಲೇ ಏನಾದರೂ ಊಟ ಮಾಡಂಬಿಡು, ಏನಾದರೂ ತಿನ್ಕೊಳ್ಳಮ್ಮ ಅಂತೇಳಿ ಹಂಗೆ ಪ್ಲ್ಯಾನ್ ಮಾಡಿದ್ದೆ. ಅಲ್ಲಿ ಹೋದ್ಮೇಲೆ ಇನ್ನೂ ಹನ್ನೆರಡುವರೆ, ಹನ್ನೆರಡು ನಲ್ವತ್ತನ ಹನ್ನೆ ಹನ್ನೆರಡು ಐವತ್ತಾಗೈತಿ. ಯಾವಾಗಲೂ ನಂಗೆ ಸಂಕಟ ಸಂಕಟ ಆಗಕ್ಕೆ ಕುಂತಿತ್ತು ಲೈಟಾಗಿ. ನೀರು ಗೀರು ಕುಡಿದು ಸ್ವಲ್ಪ ಸಮಾಧಾನ ಮಾಡ್ಕೊಂಡು ಹಾಸ್ಪಿಟ್ಲಾಗ ಕುಂತಿದ್ದೆ. ಅದು ಮೇಡಮ್ ಏನೋ ಸಿಸೇರಿಯನ್ ಮಾಡೋದೇನೋ ಬಂದುಬಿಡ್ತಿ ಬಂದಿತ್ತಂತ ಗಾಯ್ಸ್, ಅಲ್ಲಿ ಹೋಗ್ಬಿಟ್ಟಿದ್ರಂತ. ಅಲ್ಲಿ ಮುಗಿಸ್ಕೊಂಡು ಬಂದು ನನ್ನ ಚೆಕಪ್ ಮಾಡೋಷ್ಟಿಗೆ ನಾರ್ಮಲ್ ಚೆಕಪ್ ಮತ್ತೆ ಸ್ಕ್ಯಾನಿಂಗ್ ಇಲ್ಲ ಏನಿಲ್ಲ, ಅದು ಮಾಡೋಷ್ಟಿಗೆ ಎರಡು ಗಂಟೆ ಆಗಿತ್ತು ಕತೆ. ಎರಡು ಗಂಟೆ ಆಗಿತ್ತು ಹಾಸ್ಪಿ ಅದ್ರ ಅವ್ರ ರೂಮ್ ಒಳಗೆ ಹೋಗಿದ್ದೆ ನೋಡ್ರಿ, ಅಲ್ಲೇ ಟೈಮ್ ಆಗಿ ಇದನ್ನು ಹಾಕಿದ್ರು ಗಡಿಯಾರನ ನೋಡ್ಕೊಂಡಿನಿ. ಎರಡು ಗಂಟೆ ಆಗೈತಿ, ಫುಲ್ಲು ಹಸ್ವಾಗಕ್ಕುಂತೈತಿ. ನಮ್ಮ ಬೇಬಿ ನೋಡಿದ್ರೆ ಮೂಮೆಂಟ್ ಮಾಡಕ್ಕಂತ್ಬಿಟ್ಟೈತಿ, ಹಸ್ವಾಗೈತಲ್ಲ ಅದಕ್ಕೆ ಅನ್ಸುತ್ತೆ. ನಾನು ಯಾವಾಗ ಹೊರಗೆ ಹೋಗೇನಪ್ಪ ಊಟ ಮಾಡೇನ ಅನ್ನೋ ಫೀಲ್ ಕಾಡಕ್ಕಂದ್ಬಿಟ್ಟಿತ್ತು.
ಊಟ ಹೊರಗಡೆ ಹೋಗಿ ಮತ್ತೆ ಒಂದು ಟೂ ಆ್ಯಂಡ್ ಹಾಫ್ ಆಗಿತ್ತು ಗೈಸ್. ಅದು ಬೇರೆ ಗಂಗಾವತಿ ಒಳಗೆ ಜಾತ್ರೆ ಇತ್ತು ನಿನ್ನೆ, ದುರ್ಗಮ್ಮ ದೇವಿ ಇದು. ಅಲ್ಲಿನೂ ಫುಲ್ ಜಾತ್ರೆ. ಮತ್ತು ಬೈಕ್ನ ಒಂದಲ್ಲಿ ನಿಂದ್ರಿಸಿ ನಡ್ಕೊಂತ ಒಳಗೆ ಹೋಗಿ ಒಂದು ಲಾಸ್ಟ್ ಟೈಮ್ ಒಂದು ಖಾನಾವಳಿ ಊಟ ಮಾಡಿ ತೋರಿಸಿದ್ದೆ ನಿಮಗೆ. ಅದೇ ಖಾನಾವಳಿ ಒಳಗೆ ಹೋಗಿ ರೊಟ್ಟಿ ಅದನ್ನು ಊಟ ಮಾಡ್ಕೊಂಡು, ರೇಣುಕಾ ಬರಲಿಲ್ಲ ಗೈಸ್, ಪಾಪ ಆಕಿ ವರ್ಕ್ ಮೇಲೆ ಬ್ಯುಸಿ ಆಗಿಬಿಟ್ಲು. ಇರಲಿ ಬಿಡು, ಇಷ್ಟಾದರೂ ಚೀಟಿ ಆದರೂ ಮಾಡಿಸಿ ಎಲ್ಲ ಇರಲಿ ಬಿಡು, ಆರಾಮಾಗಿ ವರ್ಕ್ ಮಾಡ್ಕೊಂಡಿರು ಅಂತೇಳಿ ಸುಮ್ಮನೆ ಇರಲಿ ಬಿಡು ಇರು, ನಾನು ಹೋಗ್ತೀನಿ ಇವೆಲ್ಲ ಮುಗಿಸ್ಕೊಂಡು ಅಂತ ಹೇಳಿದ್ನೆ ಅವಳಿಗೆ. ಆಮೇಲೆ ಊಟ ಗೀಟ ಮಾಡ್ಕೊಂಡು ಮನೆಗೆ ಬಂದ್ವಿ ನೋಡಿರಿ. ಎಲ್ಲ ಹೇಳಕಂತೀನಿ ಏನೋ ಹಾಸ್ಪಿಟ್ಲಿಂದ ಹೇಳವಲ್ಲಿ ಅನ್ಕೊಂಡಿರ್ತೀರಿ. ಏನಂದ್ರೆ ಅಂದ್ರೆ ಗೈಸ್, ಡಾಕ್ಟ್ರು ಫಸ್ಟ್ ಒಳಗೆ ಹೋದೆ, ಬಿ ಪಿ ಚೆಕ್ ಮಾಡಿದರು. ಮತ್ತು ಇನ್ನೊಂದೇನೋ ಇಂತಲ್ಲಿ ಇಟ್ಟಿದ್ರು ಗೈಸ್, ಅದೇನು ಬಿ ಪಿ ಅದೇನು ಗೊತ್ತಿಲ್ಲ ನನಗೆ ಅದ್ರದ್ದು. ಬಿ ಪಿ ಚೆಕ್ ಮಾಡಿದ್ರು ಗೈಸ್, ಬಿ ಪಿ ಎಲ್ಲ ನಾರ್ಮಲ್ ಐತಿ, ಏನು ತೊಂದರೆ ಇಲ್ಲ ಅಂತ ಹೇಳಿದರು. ಮತ್ತು ನನ್ನ ವೇಟ್ ಎಷ್ಟು ಎಷ್ಟಿದೆ, ನಿಮ್ಮದು ವೇಟ್ ಪ್ರೆಸೆಂಟ್ ಎಷ್ಟಿದೆ ಅಂದ್ರೆ ನಾನು ಶಾಕ್ ಆಗೀನಿ ಗೈಸ್. ನನ್ನ ವೇಟ್ ಪ್ರೆಸೆಂಟ್ ವೇಟ್ ಎಷ್ಟೈತೆ ಅಂತಂದ್ರೆ ಸಿಕ್ಸ್ಟಿ ಸಿಕ್ಸ್ ಇದೆ ಗೈಸ್, ಸಿಕ್ಸ್ಟಿ ಸಿಕ್ಸ್. ನಾನು ಶಾಕ್ ಆಗೀನಿ, ಯಾಕಂದ್ರೆ ಲಾಸ್ಟ್ ಟೈಮ್ ಚೆಕಪ್ಪಿಗೆ ಹೋದಾಗ ನಾನು ಸಿಕ್ಸ್ಟಿ ಒನ್ ಇದ್ದೆ. ಈ ಸಲ ಚೆಕಪ್ಪಿಗೆ ಹೋದಾಗ ಒಂದು ಮಂತ್ ಮೇಲೆ ಅನ್ಸುತ್ತೆ, ಹದಿನೈದನೇ ತಾರೀಕು ಹೋಗಿದ್ನಲ್ಲ, ಹದಿನೈದು ಹದಿನೇಳನೇ ತಾರೀಕು ಹೋಗಿದ್ದೆ ಲಾಸ್ಟ್ ಟೈಮು. ಬಟ್ ಇವಾಗ ಟ್ವೆಂಟಿ ಮ್ಯಾಲೆ ಹೋಗಿನಲ್ಲ ಡಾಕ್ಟ್ರ್ ಇಲ್ಲದಕ್ಕೆ. ನನ್ನ ವೇಟ್ ನೋಡೋಕಂತೀನಿ ಸಿಕ್ಸ್ಟಿ ಸಿಕ್ಸ್ ಮೇಲೆ ಆಗೈತೆ. ಅದು ಎಷ್ಟಂತ ನೋಡಲಿಲ್ಲ ನಾನು, ಫೈಲ್ ಒಳಗೆ ಐತಿ, ನಾನು ನೋಡ್ಕೊಳ್ಳಿಲ್ಲ. ನಾನು ಹಿಂಗೆ ನೋಡಿದೆ ಒಂದು ಸಲ ಸಿಕ್ಸ್ಟಿ ಸಿಕ್ಸ್ ಅನ್ನಿಸ್ತು, ಹಿಂಗೆ ಶಾಕ್ ಆಗಿ ಸುಮ್ಮನೆ ಆದ್ನೆ. ಅವರೇ ಬರ್ಕೊಂಡ್ರು. ಆಮೇಲೆ ಬಿ ಪಿ ಎಲ್ಲ ಚೆಕ್ ಮಾಡಿದ್ರು, ಬಿ ಪಿ ಕೂಡ ನಾರ್ಮಲ್ ಐತಿ ಅಂತ ಹೇಳಿದರು. ಮತ್ತು ಡಾಕ್ಟ್ರ್ ಕಡೆ ಕಳಿಸಿದ್ರು. ಅವ್ರು ಫಸ್ಟೆಲ್ಲ ಅಲ್ಲಿ ಹುಡುಗಿಯರು ಇರ್ತಾರಲ್ಲ ಗೈಸ್, ಅವರೆಲ್ಲ ಚೆಕ್ ಮಾಡಿ ಮತ್ತೆ ಡಾಕ್ಟ್ರ್ ಹತ್ರ ಕಳಿಸಿದ್ರು. ಮತ್ತು ಡಾಕ್ಟ್ರು ಕೇಳಿದರು, ಏನಾದರೂ ಸಮಸ್ಯೆ ಐತನಮ್ಮ ಅಂತೇಳಿ. ನಂಗೆ ಇವಾಗ ಪ್ರೆಸೆಂಟ್ ಏನೇನು ಆಗ್ತಿದೆ ನೋಡಿ ಗೈಸ್, ನಂಗೆ ಇವಾಗ ಸ್ವಲ್ಪ ಉಸಿರಾಡೋಕ್ಕೆ ಸಮಸ್ಯೆ ಆಗ್ತಿದೆ, ಮತ್ತು ಬಾಡಿ ಎಲ್ಲ ಪೇನ್ ಗೈಸ್. ಮಲಗಿದ್ರೆ ಎದ್ದೇಳೋಕೆ ಕಷ್ಟ, ಎದ್ದ ಮೇಲೆ ಕೆಳಗೆ ಕುಂತ್ರೋದು ಮಲ್ಗೋದು ಕಷ್ಟ ಅಂತ ಹೇಳಿದೆ. ಅವರು ಅವೆಲ್ಲ ಕಾಮನ್ ಸಿಮ್ಟಮ್ಸ್ ಅಮ್ಮ, ಏನಾಗಂಗಿಲ್ಲ, ಸ್ವಲ್ಪ ಹುಷಾರಾಗಿ ಎದ್ದೇಳೋದು ಕೂಡೋದೆಲ್ಲ ಮಾಡು. ಇವಾಗ ಅವ್ರೇನಂದ್ರೆ ಗೈಸ್, ನಂಗೆ ಏಜ್ ಸ್ಟಾರ್ಟ್ ಆಗಿದೆ ಅಂತೇಳಿ ಸ್ಕ್ಯಾನಿಂಗ್ ಒಳಗೆ ತೋರಿಸಿದೆ ಅಂತ. ಬಟ್ ನಂದು ನಾನು ಕೌಂಟ್ ಮಾಡಿರೋ ಪ್ರಕಾರ ನಂಗೆ ಇವಾಗ ಸೆವೆನ್ ಮುಗೀತ ಗೈಸ್ ಇನ್ನೂ ಒಂದು. ಬಟ್ ಅವ್ರು ಇವಾಗ ಏಟ್ ಸ್ಟಾರ್ಟಾಗಿ ಒಂದು ಎರಡು ಮೂರು ದಿನ ಆಗೈತಮ್ಮ, ಏಟ್ ನಿಂಗೆ ಸ್ಟಾರ್ಟ್ ಆಗೈತಿ ಇವಾಗ ಪ್ರೆಸೆಂಟ್ ಅಂತಂದ್ರೆ. ಬಟ್ ನನಗಿನ್ನೂ ಒಂದು ಟೆನ್ ಡೇಸ್ ಆದರೂ ಬೇಕು ನನ್ನ ಕೌಂಟ್ ಪ್ರಕಾರ, ಏನೋ ಗೊತ್ತಿಲ್ಲ. ಮತ್ತು ಇನ್ನೇನು ಹೇಳಿದ್ರು ಅಂತಂದ್ರೆ, ಎಲ್ಲ ಓಕೆ ಅಮ್ಮ, ಬಿ ಪಿ ಎಲ್ಲ ನಾರ್ಮಲ್ ಇದೆ, ಏನಿಲ್ಲ, ನಾನೀಗ ಟ್ಯಾಬ್ಲೆಟ್ಸ್ ಬರ್ಕೊಡ್ತೀನಿ ಅಂತೇಳಿ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ ಗೈಸ್. ಮತ್ತು ನನಗಿದು ಆಯಾಸ ಬಂದಂಗೆ ಆಗುತ್ತೆ ರೀ ಅಂತ ಹೇಳಿದೆ. ಮತ್ತು ಬಾಡಿ ಎಲ್ಲ ಪೇನು, ಕೈಯೆಲ್ಲ ಪೇನ್ ಆಗ್ತಿದೆ ಗೈಸ್, ಎದಕ್ಕಂತ ಗೊತ್ತಾಗ್ತಿಲ್ಲ. ಕೈ ಅಂತ ಬೆರಳು, ಮೊಣಕಾಲು ಎಲ್ಲ ಎಲ್ಲ ಹೆವಿ ಪೇನ್ ಅನ್ಸಕತ್ತೈತಿ. ಅದ್ರಾಗ ಬೇರೆ ವೇಟ್ ಕೂಡ ಜಾಸ್ತಿ ಆಗಿದ್ದೀನಲ್ಲ, ಎದ್ದೇಳೋದು ಕೂಡೋದು, ಅದ್ರಾಗ ಬೇರೆ ಎರಡು ಸಿಸೇರಿಯನ್ ಆಪ್ರೇಷನ್ ಅಲ್ವಾ, ಸೊ ಅದಕ್ಕೆ ಸ್ವಲ್ಪ ಕಷ್ಟ ಆಗುತ್ತಮ್ಮ, ಸ್ವಲ್ಪ ಸ್ಲೋ ಆಗಿ ಕೂಡೋದು ಅವೆಲ್ಲ ಮಾಡಬೇಕು ಅಂತ ಹೇಳಿದ್ರು. ಮತ್ತು ಸ್ಕ್ಯಾನಿಂಗನ್ನು ಇನ್ನೂ ಫಿಫ್ಟೀನ್ ಡೇಸ್ ಬಿಟ್ಟು ನಾನು ಕೇಳಿದೆ. ನಂಗೆ ಲಾಸ್ಟ್ ಟೈಮು ನಾನು ನಿಮ್ಗೆ ಬ್ಲಾಗ್ನಾಗ ಹೇಳಿದ್ದೆ, ವೇಟ್ ಎಷ್ಟೈತಕ್ಕ ಪ್ರೆಸೆಂಟ್ ಸ್ಕ್ಯಾನಿಂಗ್ ಒಳಗೆ ವೇಟ್ ಎಷ್ಟೈತಿ ಅಂತ ಕೇಳಿದ್ರಿ. ನಾನು ಹೇಳಿದ್ದೆ ನನಗೆ ಗೊತ್ತಾಗಿಲ್ಲ, ಅದ್ರಾಗ ವೇಟ್ ಇಲ್ಲ, ನಾನು ನೋಡ್ಕೊಂಡಿನಿ ವೇಟ್ ಇಲ್ಲ ಇಲ್ಲ ಅದು. ಬಟ್ ನಾನು ಡಾಕ್ಟ್ರನ್ನ ಕೇಳಿದ್ನೆ, ಎಷ್ಟಿದೆ ಮ್ಯಾಮ್ ವೇಟ್ ಅಂತ ಕೇಳಿದ್ರೆ ಅವರು ಪ್ರೆಸೆಂಟ್ ಹೇಳೋಕ್ಕಾಗಲ್ಲಮ್ಮ, ಪ್ರೆಸೆಂಟ್ ಸ್ಕ್ಯಾನ್ ಮಾಡಿ ಹೇಳಬೇಕು, ಬಟ್ ಇವಾಗ ನಿನ್ನ ಚೆಕಪ್ ಅಷ್ಟೇ ಅಲ್ಲ, ಸ್ಕ್ಯಾನ್ ಮಾಡಿದ್ಮೇಲೆ ನೆಕ್ಸ್ಟ್ ನೆಕ್ಸ್ಟ್ ಫಿಫ್ಟೀನ್ ಡೇಸ್ ಬಿಟ್ಟು ಬಾ, ಸ್ಕ್ಯಾನಿಂಗಲ್ಲಿ ಹೇಳ್ತೀನಿ ಅಂದ್ರೆ. ಇಲ್ಲ ರೀ ಮತ್ತು ಸಿಕ್ಸ್ ಮಂತ್ಸ್ ಸ್ಕ್ಯಾನಿಂಗ್ ಒಳಗೆ ಗೊತ್ತಾಗುತ್ತಲ್ಲ ಅಂತ ಅಂದೆ ಅವ್ರ ಮುಂದೆನೆ. ಮತ್ತೆ ಅವರು ಹೌದು, ಮತ್ತೆ ಅಲ್ಲಿ ನೋಡಿಲ್ಲ ನೀನು ಐತಲ್ಲ ಅದ್ರೊಳಗೆ ಅಂತಂದ್ರೆ, ಇಲ್ಲ ರೀ ಅಂತಂದೆ. ಮತ್ತು ಅದನ್ನು ನನ್ನ ಅನಾಮಲಿ ಸ್ಕ್ಯಾನಿಂಗ್ ಎಷ್ಟಿದೆ ಅಂತ ಹೇಳ್ಬಿಡ್ತೀನಿ ತಡ್ರಿ. ಹ್ಞೂ ಇದೆ ಅನ್ಸುತ್ತಾ, ಲಾಸ್ಟ್ ಟೈಮ್ ಸಿಕ್ಸ್ ಮಂತ್ ಯಾಕೆ ಮಾಡಿಸಿದ್ನಲ್ಲ, ಅಯ್ಯೋ ಇದು ಅಂಟ್ಕೊಂಡ್ಬಿಡೈತಿ ನೋಡಿರ್ತೀನಿ. ಲಾಸ್ಟ್ ಟೈಮ್ ವ್ಲಾಗ್ ಕೂಡ ಮಾಡಿದ್ನಲ್ಲ. ಹ್ಞೂ ಎಷ್ಟೈತೆ ಅಂತ ನಂಗೆ ಗೊತ್ತಾಗೋದಿಲ್ಲ. ನಾನು ಎಷ್ಟು ಚೆಕ್ ಮಾಡ್ಕೊಳಕಂತಿದ್ದು ಇಲ್ಲೇ ಐತಿ ಗೈಸ್. ನಾನು ಎಲ್ಲ ಹುಡ್ಕಾಡೀನಿ, ಎಲ್ಲ ಹುಡ್ಕಾಡೀನಿ, ಈ ಮೂಲೆಯಾಗ ನೋಡೇ ಇಲ್ಲ. ಈ ಮೂಲೆಯಾಗ ಐತೆ ಅದು, ಇಲ್ಲೇ ಐತಿ, ನಿಮ್ಗೆ ಕಾಣಲ್ಲ ಅನ್ಸುತ್ತಾ. ನಾನು ಅದಕ್ಕೆ ನನಗೊಬ್ರು ಕಮೆಂಟ್ ಒಳಗನ ಹೇಳಿದ್ರಿ, ಅಕ್ಕ ಇರುತ್ತೆ ನೋಡಕ್ಕ ಸ್ಕ್ಯಾನಿಂಗ್ ಒಳಗೆ ಇಷ್ಟು ಅಲ್ಲಿ ಕೆ ಜಿ ಲೆಕ್ಕದಲ್ಲಿ ಇರಲ್ಲ, ಗ್ರಾಮ್ಸ್ ಲೆಕ್ಕದಲ್ಲಿ ಇರುತ್ತೆ ನೋಡು ಅಂತ ಹೇಳಿದ್ರು. ಬಟ್ ನಾನು ನೋಡಿದ್ದೆ, ನನಗದು ಇಲ್ಲೇ ಐತಿ. ಇ ಎಫ್ ಡಬ್ಲ್ಯೂ ಎಷ್ಟು ಐತಿ ಅಂದ್ರೆ guys, eight to twenty four grams ಐತಿ, ಎಂಟುನೂರ ಇಪ್ಪತ್ನಾಲ್ಕು ಗ್ರಾಮ್ಸ್ ಐತಿ. ಅಂದ್ರೆ ಒಂದು ಕೆ ಜಿಗೆ ಒಂದು ಒನ್ ಫಿಫ್ಟಿ ಸಮಥಿಂಗ್ ಗ್ರಾಮ್ಸ್ ಕಡಿಮೆ ಐತಿ ಅನ್ಸುತ್ತೆ. ಅವಾಗಿದೆ ಯಾವಾಗಪ್ಪ ಅಂತಂದ್ರೆ ಇವಾಗಿಂದೆಲ್ಲ ಮತ್ತೆ ಇಷ್ಟು ವೇಟ್ ಕಡಿಮೆ ಐತೇನಂತ ಹಂಗೆ ಅನ್ಕೊಂಡಿರಿ. ಇದು ಅವಾಗ ಎಷ್ಟು ಎಷ್ಟು ಹದಿನೇಳನೇ ತಾರೀಕು ಹತ್ತೊಂಬತ್ತನೇ ತಾರೀಕು ಮಾಡಿಸಿದ್ದೆ ಗೈಸ್. ಹತ್ತೊಂಬತ್ತು ಅಂದ್ರೆ ಅವಾಗಲೇ ತಿಂಗಳ ಮೇಲೆ ಆಯ್ತು. ಈಗ ಎಷ್ಟಾಗೈತೆ ಅದೇ ಕ್ಯೂರಿಯಾಸಿಟಿ ನನಗೆ. ನೆಕ್ಸ್ಟ್ ಫಿಫ್ಟೀನ್ ಡೇಸ್ ಬಿಟ್ಟು ಬರ್ರಿ ಅಂದಾರ. ನಿನ್ನೆ ಹೋಗೀನಿ, ಇನ್ನೂ ಒಂದು ಫಿಫ್ಟೀನ್ ಡೇಸ್ ಬಿಟ್ರೆ ಹಾಸ್ಪಿಟ್ಲಿಗೆ ಹೋಗ್ಬೇಕು. ಅವಾಗ ಹೇಳ್ತಾರಂತ ಗೈಸ್ ಎಷ್ಟು ವೇಟ್ ಐತೆ ಅಂತ. ಅವಾಗ ನಿಮ್ಗೆ ಹೇಳ್ತೀನಿ ಎಷ್ಟೈತೆ ಅಂತೇಳಿ. ನನಗೊಂದು ಆಸೆ ಗೈಸ್, ಪಾಪು ಗುಂಡು ಗುಂಡಕ್ಕೆ ಕ್ಯೂಟ್ ಇರು ಕ್ಯೂಟ್ ಇರ್ಬೇಕಂತ ಆಸೆ ನನಗೆ. ಅದಕ್ಕೆ ನನಗೆ ವೇಟ್ ಎಷ್ಟೈತಿ ವೇಟ್ ಎಷ್ಟು ಐತಿ ಅಂತ ಕ್ಯೂರಿಯಾಸಿಟಿಯಿಂದ ಕೇಳಿದೆ ಅವ್ರಿಗೆ.
ಆಲ್ರೆಡಿ ನೀವು ಲಾಸ್ಟ್ ಬ್ಲಾಗ್ನಾಗ ತೋರಿಸಿದ್ದು ನಿಮಗೆ ಸ್ಕ್ಯಾನಿಂಗ್ ರಿಪೋರ್ಟ್ನ. ಈ ಸಲ ಏನು ಸ್ಕ್ಯಾನಿಂಗ್ ಇದ್ದಿಲ್ಲ ಗೈಸ್, ಸುಮ್ಮನೆ ನಾರ್ಮಲ್ ಚೆಕಪ್ಪು. ಮತ್ತು ಡೆಲಿವರಿ ಡೇಟ್ ಯಾವಾಗ ಅಂತ ಕೇಳತ್ತಿದ್ರಲ್ಲ ಗೈಸ್, ಇವಾಗ ನಂಗೆ ಸೆವೆನ್ ನನ್ನ ಪ್ರಕಾರ, ನನ್ನ ನನ್ನ ಕೌಂಟಿನ ಪ್ರಕಾರ, ನಂದು ಇದ್ರ ಪ್ರಕಾರ ನನಗೆ ಇವಾಗ ಇನ್ನೊಂದು ಟೆನ್ ಡೇಸ್ ಆದರೆ ಸೆವೆನ್ ಕಂಪ್ಲೀಟಾಗಿ ಏಟ್ ಏಟ್ ಸ್ಟಾರ್ಟ್ ಆಗುತ್ತೆ. ಬಟ್ ಸ್ಕ್ಯಾನಿಂಗ್ ಪ್ರಕಾರ ಏಟ್ ಏಟ್ ಸ್ಟಾರ್ಟಾಗಿ ಒಂದು ಎರಡನೋ ಮೂರು ದಿನ ಆಗಿದೆ ಅಂದ್ರೆ ಗೈಸ್ ಅವರು. ಗೊತ್ತಿಲ್ಲ ಏನಾಗುತ್ತೆ ಏನೋ. ಮತ್ತು ನನ್ನ ಡೆಲಿವರಿ ಡೇಟ್ ಯಾವಾಗ ಅಂತ ಕೇಳಾಕಂತಿದ್ರಲ್ಲ, ಮಾರ್ಚ್ ಸೆವೆನ್ ಕೊಟ್ಟಿದ್ದಾರೆ. ನಾನು ಆಲ್ರೆಡಿ ಬ್ಲಾಗ್ನ ಹೇಳಾಕಂತಿದ್ದೆ, ಆದ್ರೂ ಕೇಳಿದ್ರಿ. ಬಟ್ ಮಾರ್ಚ್ ಸೆವೆನ್ ಕೊಟ್ಟಿದ್ದಾರೆ ಗೈಸ್. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಇವಾಗ ನನಗೆ ಎರಡು ಸೀಸನ್ ನಾನು ಕೇಳಿದೆ ಅವ್ರಿಗೆ, ನಾವು ಇವಾಗ ಯಾವಾಗ ಬರಬೇಕು, ಯಾವಾಗ ಇವಾಗ ನಂಗೆ ಯಾಕಂದ್ರೆ ಸಿಜರೇನ್ ಆಗ್ಯದ ಗಾಯ್ಸ್, ಆಗದ ಗಾಯ್ಸ್. ಯಾಕಂದ್ರೆ ಎರಡು ಸಲ ಸಿಜರೇನ್ ಆಗೈತಿ, ಮತ್ತು ಒಂದು ಸಲ ಆಪ್ರೇಷನ್ ಆಗೈತಲ್ಲ, ಯಾರೂ ಅಂತ ರಿಸ್ಕ್ ತೊಗೊಳಲ್ಲ. ಅದಕ್ಕೆ ನಾನು ಕೇಳಿದೆ ಅವ್ರಿಗೆ, ಯಾವಾಗ ನಾವು ಅಡ್ಮಿಟ್ ಆಗಬೇಕು ಅಥವಾ ಏನಂತ ಕೇಳಿದೆ. ಅವ್ರು ಏನಂತಂದರೆ, ನಂದು ಮಾರ್ಚ್ ಕೊಟ್ಟು ಕೊಟ್ಟಿರೋದು ಮಾರ್ಚ್ ಸೆವೆನ್ ಅಷ್ಟರೊಳಗೆ ನಾವು ಹೋಗ್ಬೇಕಂತ ಹಾಸ್ಪಿಟಲಿಗೆ. ನಾವು ಯಾವಾಗ ಹೋಗ್ಬೇಕಂತಂದ್ರೆ ಟ್ವೆಂಟಿಯಿಂದ ಟ್ವೆಂಟಿಯಿಂದ twenty one, twenty two, twenty three, twenty four, twenty five ಆ ಡೇಟ್ಸ್ ಒಳಗೆ ಹೋಗಿ ಸಿಜರೇನ್ ಮಾಡಿಸ್ಕೋಬೇಕಂತ ಅಷ್ಟೇ ಹೇಳಿದಾರೆ ನೋಡ್ರಿ. ಇದ್ರೊಳಗೆ ಫೆಬ್ರವರಿ ಟ್ವೆಂಟಿ, ನಾ ಮಾರ್ಚಿಗೂ ಇನ್ನೂ ಟೂ ಮಂತ್ಸ್ ಗೈಸ್, ಇನ್ನೂ ಟೂ ಮಂತ್ಸಲ್ಲಿ ಪ್ರೆಗ್ನೆನ್ಸಿ ಜರ್ನಿ ಮುಗಿತೈತಿ. ಅಷ್ಟೊಂದೇನು ಕಷ್ಟ ಆಗಿಲ್ಲ, ಬಟ್ ಈಗೀಗ ಸ್ವಲ್ಪ ಆಗಾಕಂತೈತಿ. ಒಂದು ಫಿಫ್ಟೀನ್ ಡೇಸ್ ಆಯ್ತು ಅನ್ಸುತ್ತೆ, ಸ್ವಲ್ಪ ಕಷ್ಟ ಅನ್ಸಕಂತೈತಿ. ಅದ್ರಾಗ ಸ್ವಲ್ಪ ಮೆಟ್ಲು ಒಂದು ಇದಾವಲ್ಲ ಗೈಸ್ ನಮ್ಮದು, ಮೆಟ್ಲತ್ತಿ ರೂಮ್ ಬರ್ಬೇಕು. ಮತ್ತು ಎಷ್ಟು ಅವಾಯ್ಡ್ ಮಾಡಿದ್ರು ಒಂದು ಎರಡು ಮೂರು ಸಲ ಹತ್ತೀನಿ ಗೈಸ್. ಮತ್ತು ಅವು ನಾರ್ಮಲ್ ಪ್ರಾಬ್ಲಮ್ಸ್ ಕಾಣಕಂತವ, ಅದಕ್ಕೋಸ್ಕರ ಅನ್ಸುತ್ತೆ. ಅದೇ ಫೆಬ್ರವರಿ ಟ್ವೆಂಟಿಯಿಂದ ಟ್ವೆಂಟಿ ಫೈವ್ ಒಳಗೆ ಯಾವಾಗಾದರೂ ಒಂದು ಒಳ್ಳೆ ದಿನ ನೋಡ್ಕೊಂಡು ಹೋಗಿ ಬರ್ಬೇಕು ಗೈಸ್. ಇನ್ನೊಂದೇನಪ್ಪ ಅಂತಂದ್ರೆ ಫೆಬ್ರವರಿ ಟ್ವೆಂಟಿ ಟೂ ಅನ್ಸುತ್ತೆ ನಮ್ಮ ಕೃಷಿ ಬರ್ತಡೇ ಗೈಸ್. ನಮ್ಮ ಕೃಷಿ ಬರ್ತಡೇ ದಿನ ನಮ್ಮ ಕೃಷಿ ಬರ್ತಡೇ ಮಾಡ್ಬೇಕು ಗೈಸ್. ಆಮೇಲೆ ಬೇಕಾದ್ರೆ ಸಿಜರೇನ್ ಮಾಡಿಸ್ಕೊಂಬರ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡ್ಬೇಕು ಹೆಂಗಾಗುತ್ತೆ ಹಂಗೆ. ಹಂಗೇನಾದ್ರೂ ತೊಂದರೆ ಅನ್ಸಿದ್ರೆ ಅದಕ್ಕಿನ್ನೂ ಬೇಗನೂ ಆಗ್ಬೋದು. ಹಂಗೇನು ಆರಾಮಾಗಿದ್ನಂದ್ರೆ ಒಂದು ಒಳ್ಳೆ ದಿನ ನೋಡಿ ಆ ಡೇಟ್ಸ್ ಒಳಗೆ ಒಂದು ಮಾಡ್ಕೊಂಡ್ರೆ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಮತ್ತೇನಪ್ಪ ಅಂತಂದ್ರೆ ಅಷ್ಟೇ ಗೈಸ್, ಟ್ಯಾಬ್ಲೆಟ್ಸ್ ಕೊಟ್ಟರು. ಮತ್ತು ಅದು ಏನೋ ವಿಟಮಿನ್ ಪೌಡರ್ ಕೊಟ್ಟಿದ್ದಾರೆ ಒಂದಿಷ್ಟು. ಮತ್ತು ನನಗೆ ಮೊಣ್ಕಾಲು ನೋವು ಸ್ವಲ್ಪ ಬಾಡಿ ಪೇನ್ ಅಂತ ಹೇಳಿದ್ನಲ್ಲ, ಅದಕ್ಕೊಂದು ಸ್ವಲ್ಪ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ. ಒಂದು ಹತ್ತನ ಹದಿನೈದು ಬರೆದಿದ್ರು ಗೈಸ್. ನಾನು ಬೇಡ ಅಷ್ಟೇ ಟ್ಯಾಬ್ಲೆಟ್ಸ್ ಅಂತೇಳಿ ಒಂದು ಐದು ತೊಗೊಂಬಂದಿದ್ದೀನಿ. ಮತ್ತು ಅವು ಮಂತ್ಲಿ ಕೊಡೋ ಥರ ಗೈಸ್ ಕ್ಯಾಲ್ಸಿಯಮ್ ಮತ್ತು ವಿಟಮಿನ್ಸ್ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ. ಮತ್ತು ನಂಗೆ ಈ ಸಲ ಒಂದು ಪೌಡರ್ ಜಾಸ್ತಿ ಕೊಟ್ಟಿದ್ದಾರೆ ಗೈಸ್. ಅದಂದರೆ ಸ್ವಲ್ಪ ಸುಸ್ತಾಗುತ್ತೆ, ಆಯಾಸ ಬರುತ್ತೆ ಅಂತ ಹೇಳಿದ್ನೆ. ಸೊ ಅದಕ್ಕೋಸ್ಕರ ಇನ್ನೊಂದು ಪೌಡ್ರನ್ನ ಆ್ಯಡ್ ಆ್ಯಡ್ ಮಾಡಿದ್ದಾರೆ.
ನೋಡಿರಿ, ಕಂಟಿನ್ಯೂ ಮಾತಾಡಿದ್ರೆ ಹಿಂಗೆ ಉಸಿರಾಟ ಪ್ರಾಬ್ಲಮ್ ಅನ್ಸಾತದ. ನೆಕ್ಸ್ಟ್ ಮಂತ್ ನೆಕ್ಸ್ಟ್ ಮಂತಲ್ಲ, ಇನ್ನೂ ಫಿಫ್ಟೀನ್ ಡೇಸ್ ಮತ್ತೆ ಬರ್ರಿ, ಸ್ಕ್ಯಾನಿಂಗ್ ಮಾಡಿ ವೇಟ್ ಎಷ್ಟೈತೆ ಅಂತ ಹೇಳ್ತಾರೆ ಅನ್ಸುತ್ತೆ. ನೋಡಂಬರ್ರಿ, ನಂಗೆ ಕ್ಯೂರಿಯಾಸಿಟಿ ಐತಿ. ನನಗೆ ಅನ್ಸಿದ ಮಟ್ಟಿಗೆ ನನಗೆ ಒಂದು ತಿಂಗಳಾಯ್ತಲ್ಲ ಗೈಸ್ ಚೆಕ್ ಮಾಡಿಸಿ, ಏನಿಲ್ಲ ಅಂದ್ರೂ ಅದು ಒಂದು ಒಂದು ತಿಂಗಳಾಯ್ತಲ್ಲ, ಅವಾಗ ಏಟ್ ಟ್ವೆಂಟಿ ಸಮಥಿಂಗ್ ಗ್ರಾಮ್ಸ್ ಐತಲ್ಲ, ಇವಾಗ ಏನಿಲ್ಲ ಅಂದ್ರೆ ಒಂದೂವರೆ ಕೆ ಜಿ ಆಗಿರಬಹುದು ಅಂತ ಅನ್ಸಕಂತೈತಿ. ನಾನು ಬೇ ನಾನು ವೇಟ್ ಜಾಸ್ತಿ ಆಗೀನಿ, ಅದು ಜಾಸ್ತಿ ಆಗೈತೆ ಗೊತ್ತಾಗ್ತಿಲ್ಲ. ಕ್ಯೂರಿಯಾಸಿಟಿ ಐತೆ ನನಗೆ ಅದು ಎಷ್ಟು ವೇಟ್ ಆಗುತ್ತಾ ಏನಂತೇಳಿ. ಇನ್ನೂ ಟೂ ಮಂತ್ಸ್ ಅಲ್ಲ ಗೈಸ್, ಅದು ಇದು ಇದು ತಿಂದು ಪ್ರೋಟೀನ್ ಇರೋದು ಅದು ಇದು ತಿನ್ಬೇಕು ಗೈಸ್. ಅದು ಇದು ತಿಂದ್ರೆ ಫ್ಯಾಟ್ ಬರುತ್ತಷ್ಟೇ, ಹೆಲ್ದಿಯಾಗಿರಲ್ಲ. ಓಕೆ, ನೋಡಣ ಬರ್ರಿ. ನಮ್ಮ ಪಾಪು ಏನು ಗುಂಡು ಗುಂಡಕ್ಕಿರುತ್ತಾ ಏನು, ಅಮೂಲ್ಯ ಗುಂಡು ಗುಂಡಕ್ಕಿದ್ಲು ಗೈಸ್ ಹುಟ್ಟಿದಾಗ. ಅನನ್ಯನೂ ಸ್ವಲ್ಪ ತೆಳ್ಳಗಿದ್ಲು, ಬೆಟರ್ ಪರವಾಗಿಲ್ಲ, ಅಂತ ಪರಿ ಏನು ತೆಳ್ಳಗಿದ್ದಿಲ್ಲ. ಅಂದ್ರೆ ಅಮೂಲ್ಯ ಗುಂಡಕ್ಕೆ ಕ್ಯೂಟ್ ಗಲ್ಲಗೆಲ್ಲ ಚುಬ್ಬಿ ಚುಬ್ಬಿಗೆಲ್ಲ ಬೆಳ್ಳಗೆ ಹಂಗೆ ಹುಟ್ಟಿದ್ಲು. ಅನನ್ಯ ಸ್ವಲ್ಪ ಇದು ಸ್ವಲ್ಪ ವೇಟ್ ಕಡಿಮೆ ಇದ್ಲು ಅಕ್ಕಿಗಿಂತ. ಅಕ್ಕಿ ಕಂಪೇರ್ ಮಾಡಿದ್ರೆ ಅಕ್ಕಿ ಕಡಿಮೆ ಇದ್ಲು ಗಾಯ್ಸ್. ಆಮೇಲೇನು ಕಡಿಮೆನೇ ಆಗ್ಬಿಟ್ಲು ಅಕ್ಕಿ. ಅಮೂಲ್ಯ ಹಂಗೆ ಇದ್ದಾಳೆ ಗಾಯ್ಸ್, ಹಂಗೆ ಹಿಂಗೆ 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 ಈಗೂ ಹಿಂಗೆ ಆಗ್ಯಾಳ ಈಗ ವಾಪಸ್ ಆಕಿ. ಮುಂದೆ ಹೆಂಗಾಗ್ತಾರಂತಲೇ ಹೇಳೋಕ್ಕಾಗಲ್ಲ. ಓಕೆ, ನೋಡಿದ್ರಲ್ಲ ಗೈಸ್, ಇವಾಗ ಸೆವೆನ್ ಮಂತ್ಸ್, ನನ್ನ ಪ್ರಕಾರ ಸೆವೆನ್ ಮಂತ್ಸ್ ಇನ್ನೊಂದು ಟೆನ್ ಡೇಸಲ್ಲಿ ಕಂಪ್ಲೀಟ್ ಆಗುತ್ತೆ. ಮತ್ತೇನಾದರೂ ಕ್ವಶನ್ಸ್ ಇದ್ದರೆ ನನ್ನ ಪ್ರೆಗ್ನೆನ್ಸಿ ಬಗ್ಗೆ ಏನಾದರೂ ಕ್ವಶನ್ಸ್ ಇದ್ರೆ ಇನ್ನೂ ಟೂ ಮಂತ್ಸ್ ಗೈಸ್ ಆನ್ಸರ್ ಮಾಡ್ತೀನಿ. ಮತ್ತು ಡ್ರೀಮ್ ಇದೆ ಗೈಸ್ ನಂದು, ನಿಮಗೆ ಗೊತ್ತಿರೋ ಥರ ಫೋಟೋಶೂಟ್ ಮಾಡಿ ಫೋಟೋಶೂಟ್ ಅಂದ್ರೆ ಅಂಥ ಪರಿ ಅಲ್ಲ, ಸುಮ್ಮನೆ ಫೋನ್ಯಾಗನೇ ನಮ್ಮದೇ ಚೆನ್ನಾಗಿರೋ ಕ್ಯಾಮ್ರಾ ಐತಲ್ಲ ನಮ್ಮ ಜ್ಯೋತಿನಾರ್ ಕಡೆ ಮತ್ತು ನಮ್ಮ ಮನ್ಯಾಗ ಅಲ್ಲಿ ಅಲ್ಲಿಗೆ ಹೋದ್ರೆ ಸ್ವಲ್ಪ ಒಂದು ಯಾವ ಸಾರಿ ತೊಗೊಂಡಿದ್ದೀನಿ ಅದನ್ನು ತೋರಿಸ್ತೀನಿ ತಡ್ರಿ, ಏನೇನು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ ಅಂತಲೇ ಹೇಳ್ತೀನಿ, ಅದ್ರದ್ದು ಒಂದು ವ್ಲಾಗ್ ಮಾಡ್ತೀನಿ. ಒಂದು ಐದನ ಸೀರೆ ಕಲೆಕ್ಷನ್ ಮಾಡಿದ್ದೀನಿ ಗೈಸ್ ಅದಕ್ಕಂತಲೇ. ನಮ್ಮ ಸಿಸ್ಟರ್ ಹತ್ರ ಒಂದು ಇಳಕಲ್ ಸಾರಿ ನೋಡಿದ್ನೆ, ಆಕಿದು ಚೆನ್ನಾಗಿತ್ತು. ನನಗೂ ಅದಾವ ಇಳಕಲ್ ಸಾರಿ, ಬಟ್ ನನಗೆ ಆಕಿದು ಇಷ್ಟ ಆಗಿತ್ತು, ಅದು ನಂಗೆ ಫೋಟೋಶೂಟಿಗೆ ಕೊಡು ಅಂತ ಕೇಳಿದ್ದೀನಿ, ಅವಳು ಕೊಡ್ತೀನಿ ಅಂದಿದ್ದಾಳೆ. ಊರಿಗೋದ್ಮೇಲೆ ಯಾವ ಥರ ಮಾಡಬೇಕು ಏನು ಅಂತೇಳಿ ಮಾಡ್ಕೊಂಡು ಇನ್ನೂ ಒಂದು ಟೂ ಮಂತ್ಸ್ ಇದೆ ಗೈಸ್, ಅಷ್ಟರೊಳಗೆ ನನ್ನ ಆಸೆಗಳನ್ನ ಪೂರೈಸ್ಕೊಂಡು ಅದೊಂದೇ ಫೋಟೋಶೂಟ್ ಅಷ್ಟೇ ಗೈಸ್, ಮತ್ತೇನೇನಿಲ್ಲ. ಅದೊಂದು ಕಂಪ್ಲೀಟ್ ಮಾಡಿ ಮುಗಿಸ್ತೀನಿ ಗೈಸ್. ವೀಡಿಯೋಸ್ ಮಾಡ್ತೀನಿ, ನೋಡ್ತೀನಿ, ಅಪ್ಲೋಡ್ ಮಾಡಿದ್ರೆ ಮಾಡ್ತೀನಿ ಗೈಸ್, ಇಲ್ಲಾಂದ್ರೆ ಸುಮ್ಮನೆ ನಂಗೆ ಪರ್ಸ್ನಲಾಗಿ ನೋಡೋಕೆ ನನಗೆ ಇಷ್ಟ. ನಂಗೆ ಅಪ್ಲೋಡ್ ಮಾಡ್ಬೇಕು ಹಂಗೆ ಮಾಡ್ಬೇಕಂತ ಏನು ಅಷ್ಟೊಂದು ಆಸೆ ಇರೋಂಗಿಲ್ಲ. ನನ್ನ ಒಟ್ಟು ನನ್ನ ಗ್ಯಾಲ್ರಿ ಒಳಗಿರ್ಬೇಕು, ನಾನು ನೋಡ್ತಿರ್ಬೇಕು, ಅದೇ ಒಂದು ಖುಷಿ ನನಗೆ. ನೋಡಣ ಬರ್ರಿ, ಹಾಗೇನಾದರೂ ಮಾಡಿದ್ರೆ ನಾನು ನಿಮ್ಗೆ ಬ್ಲಾಗ್ನಾಗ ತೋರಿಸ್ತೀನಿ. ಮತ್ತು ಸ್ವಲ್ಪ ಏನೋ ಅಂದ್ಕೊಂಡಿದ್ದೀನಿ, ನೋಡೋಣ ಹೇಗಾಗುತ್ತೆ ಹಾಗೆ ಮಾಡ್ತೀನಿ. ಬರ್ರಿ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೇನಾದರೂ ನನ್ನ ಪ್ರೆಗ್ನೆನ್ಸಿದು ಕ್ವಶನ್ಸ್ ಇದ್ರೆ ಕೆಳಗೆ ಕಮೆಂಟ್ಸಲ್ಲಿ ತಿಳಿಸ್ರಿ, ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಕ್ವಶನ್ಸ್ ಇದಾವೆ ಗೈಸ್, ಒಬ್ಬೊಬ್ರು ಕೇಳಿರೋದಕ್ಕೆ ನಾ ಇನ್ನೂ ಆನ್ಸರ್ ಮಾಡಿಲ್ಲ. ಬಟ್ ಅವು ನಾವು ವೀಡಿಯೋದಾಗ ಹೋಗಿ ಇವಾಗ ಅದನ್ನು ವ್ಲಾಗ್ನಾಗ ಹೋಗಿ ನೋಡಿ ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡು ಮತ್ತೆ ಒಂದು ಪೇಜಲ್ಲಿ ಬರ್ಕೊಂಡು ರಿಸ್ಕ್ ಇವಾಗ ಹಸ್ವಾಗಿದೆ ಗೈಸ್. ಅದಕ್ಕೋಸ್ಕರ ಬೇಡ ಅಂಥೇಳಿ ಈ ಬ್ಲಾಗ್ನ ಇಷ್ಟೇ ಸ್ವಲ್ಪ ಮಾಡಮ್ಮ ತಡಿ, ಸ್ಕ್ಯಾನಿಂಗ್ ಬಗ್ಗೆ ಹೇಳಮ್ಮ, ಇವಾಗ ಪ್ರೆಸೆಂಟ್ ಮೂಮೆಂಟ್ ಬಗ್ಗೆ ಹೇಳಮ್ಮ ಅಂತೇಳಿ ಈ ಬ್ಲಾಗ್ ಮಾಡಬೇಕು ಅಂದ್ಕೊಂಡು ಮಾಡ್ತಾಯಿದ್ದೆ ಗೈಸ್. ಅದಕ್ಕೋಸ್ಕರ ಮಾಡಿದ್ದೀನಿ ನೋಡಿರಿ. ಓಕೆ, ನನ್ನ ಬ್ಲಾಗ್ನ ಹೀಗೆ ನೋಡ್ತಾಯಿರಿ, ಎಲ್ಲರೂ ಸಪೋರ್ಟ್ ಮಾಡಕ್ಕಂತೀರಿ ಗೈಸ್. ಸಾಕು ನಂಗೆ ಇಷ್ಟೇ ಸಾಕು, ಹೆಚ್ಚಿಂದೇನು ಲಕ್ಷ ಲಕ್ಷ ವ್ಯೂಸ್ ಬರಬೇಕು ಹಂಗಂತ ಏನು ಆಸೆ ಇಲ್ಲ. ಇಷ್ಟೇ ನಂಗೆ ಒಂದು ten K fifteen K twenty K ನೋಡಿದ್ರೂ ಸಾಕು. ಯಾಕಂದ್ರೆ ಇನ್ನೂ ಪುಣ್ಯ ಗೈಸ್ ನಂದು, ನಾ ಡೈಲಿ ವ್ಲಾಗ್ಸ್ ಹಾಕ್ತೀನಿ, ಆದರೂ ಅಷ್ಟು ನನ್ನ ಸಬ್ಸ್ಕ್ರೈಬರ್ಸ್ ನೋಡ್ತಿದ್ದೀರಿ ಮತ್ತು ಕಮೆಂಟ್ಸ್ ಮಾಡ್ತಿದ್ದೀರಿ, ತುಂಬ ಖುಷಿ ಆಗುತ್ತೆ ಗೈಸ್. ನಿಮ್ಮ ವ್ಲಾಗೋಸ್ಕರ ವೇಟ್ ಮಾಡ್ತೀನಿ ಅಕ್ಕ ಅಂತೀರಲ್ಲ, ಫುಲ್ ಹೆವಿ ಖುಷಿ ಆಗುತ್ತಾ. ಮತ್ತು ವಿಡಿಯೋ ಮಾಡ್ಬೇಕಂತೇಳಿ ಇದು ಬರುತ್ತಾ, ಹುಮ್ಮಸ್ಸು ಬರುತ್ತಾ. ಓಕೆ ಗೈಸ್, ಮಾಡೋಕ್ಕೆ ಇನ್ನೂ ಟ್ರೈ ಮಾಡ್ತೀನಿ, ಆಲ್ಮೋಸ್ಟ್ ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡ್ತೀನಿ. ಹೀಗೆ ನನ್ನ ವ್ಲಾಗ್ನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರ್ರಿ. ಬಾಯ್ ಬಾಯ್. ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಬಾಯ್ ಬಾಯ್.